ಇನ್ನು ಆನೇಕಲ್ಲಲ್ಲಿ ನ್ಯಾಯಯುತ ಮತದಾನಕ್ಕಾಗಿ ಜಾಗೃತಿಯನ್ನ ಮೂಡಿಸಲಾಗಿರುವಂಥದ್ದು. ಕಾಲೇಜು ವಿದ್ಯಾರ್ಥಿಗಳು ಜಾಗೃತಿಯನ್ನ ಮೂಡಿಸಿದ್ದಾರೆ. ಗೋಪಾಲರಾಜ್ ಕಾಲೇಜು ವಿದ್ಯಾರ್ಥಿಗಳಿಂದ ಈ ಜಾಗೃತಿ ಅಭಿಯಾನವನ್ನು ನಡೆಸಲಾಗಿದೆ. ಸಾರ್ವಜನಿಕರಲ್ಲಿ ಮತದಾನದ ಬಗ್ಗೆ ಅರಿವನ್ನ ಮೂಡಿಸಲು ಜಾಥವನ್ನ ನಡೆಸಲಾಗಿದೆ. ಆನೇಕಲ್ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ವಿದ್ಯಾರ್ಥಿಗಳು ಜಾಥವನ್ನ ಮಾಡಿದ್ದಾರೆ. ಬೆಂಗಳೂರು ಹೊರವಲಯದ ಆನೇಕಲ್ ಇದು. ಒಂದು ಓಟು ಒಂದು ಮೌಲ್ಯ ಅನ್ನೋ ಒಂದು ಥೀಮ್ ಅಡಿಯಲ್ಲಿ ಮತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ.
ಅಲ್ಲ, ಅದನ್ನ ಓಟ್ನ ಯಾವುದೇ ಆಮಿಷಗಳಿಗೆ ಒಳಗಾಗದು, ಅದನ್ನ ಮನೆಯಿಂದಲೇ ಪ್ರಾರಂಭ ಮಾಡೋಣ.
ಭಾರತದ ಪ್ರತಿಯೊಬ್ಬರು ಕೂಡ ಮತ ಚಲಾಯಿಸಬೇಕು, ಹಕ್ಕನ್ನು ನೀಡಿದ ಸಂವಿಧಾನ, ಅದನ್ನು ಎಲ್ಲರೂ ಕೂಡ ಬಳಸ್ಕೊಳ್ಬೇಕು.
ಮೂರ್ ಸಾವಿರಕ್ಕೋ ಐದ್ ಸಾವಿರಕ್ಕೋ ಅಥವಾ ಇನ್ನೊಂದು ಕೊಡ್ತಾರೆ ಅಂತ ಓಟ್ನ ಖಂಡಿತ ಮಾರ್ಕೊಳ್ಳೋದು ಬೇಡ.
ದುಡ್ಡಿಗೆ ನಿಮ್ಮ ಮತವನ್ನು ಮಾರಿಕೊಳ್ಳಬೇಡಿ, ಮತ ನಮ್ಮ ಮನೆಯ ಹೆಣ್ಣು ಮಗಳು ಇದ್ದಂತೆ, ಅರ್ಹರಿಗೆ ಯೋಚಿಸಿ ಮತ ಚಲಾಯಿಸಿ ಅನ್ನೋ ಒಂದು ನಿಟ್ಟಿನಲ್ಲಿ ಜಾಗೃತಿಯನ್ನು ಮೂಡಿಸಲಾಗಿರುವಂಥದ್ದು.
ನಮ್ಮ ಮನೆಯಿಂದ ನಮ್ಮ ಅಪ್ಪ ಅಮ್ಮನಿಂದಲೇ ಶುರು ಮಾಡೋಣ.
ಯಾವುದೇ ಕಾರಣಕ್ಕೂ ಮತದಾನ ಮರೆಯದಿರಿ ಅಂತ ವಿದ್ಯಾರ್ಥಿಗಳು ಜಾಗೃತಿಯನ್ನು ಮೂಡಿಸಿದ್ದಾರೆ.
ಅಲ್ಲ, ಅದನ್ನ ಓಟ್ನ ಯಾವುದೇ ಆಮಿಷಗಳಿಗೆ ಒಳಗಾಗದೆ ಅದನ್ನ ಮನೆಯಿಂದಲೇ ಪ್ರಾರಂಭ ಮಾಡೋಣ. ಮೂರ್ ಸಾವಿರಕ್ಕೋ ಐದ್ ಸಾವಿರಕ್ಕೋ ಅಥವಾ ಇನ್ನೊಂದು ಕೊಡ್ತಾರೆ ಅಂತ ಓಟ್ನ ಖಂಡಿತ ಮಾರ್ಕೊಳ್ಳೋದು ಬೇಡ. ನಮ್ಮ ಮನೆಯಿಂದ ನಮ್ಮ ಅಪ್ಪ ಅಮ್ಮನಿಂದಲೇ ಶುರು ಮಾಡೋಣ. ಅಲ್ಲ, ಅದನ್ನ ಓಟ್ನ ಯಾವುದೇ ಆಮಿಷ
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ನೋಡ್ತಾ ಇದ್ವಿ ವಿದ್ಯಾರ್ಥಿಗಳು ಕೂಡ ಮತದಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸಿರುವಂಥದ್ದಿಲ್ಲಿ ವಿದ್ಯಾರ್ಥಿನಿಯರು ಎಷ್ಟು ವಿದ್ಯಾರ್ಥಿಗಳು ಇಲ್ಲಿ ಭಾಗಿಯಾಗಿದ್ರು, ರೆಸ್ಪಾನ್ಸ್ ಹೇಗಿತ್ತು ಸಾರ್ವಜನಿಕರಿಂದ ಇವರಿಗೆ?
ಖಂಡಿತ ವಿಶ್ವನಾಥ್, ಇನ್ನೇನು ಆ ಮತದಾನಕ್ಕೆ ಕೆಲವೇ ದಿನಗಳು ಅಂದ್ರೆ ಕೇವಲ ಎರಡು ದಿನಗಳಷ್ಟೇ ಉಳಿದಿವೆ. ಈ ಒಂದು ಹಿನ್ನೆಲೆಯಲ್ಲಿ ಆನೇಕಲ್ ಪಟ್ಟಣದಾದ್ಯಂತ ಒಂದು ಗೋಪಾಲರಾಜು ಕಾಲೇಜಿನ ವಿದ್ಯಾರ್ಥಿಗಳು ಅಂದ್ರೆ ಸುಮಾರು ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ವಕೀಲರು ಲಾಯರ್ ಆದಂತಹ ಪುರುಷೋತ್ತಮ ಅವರ ನೇತೃತ್ವದಲ್ಲಿ ಒಂದು ಮತದಾನ ಜಾಗೃತಿ ಮೂಡಿಸುವುದರಲ್ಲಿ ಯಶಸ್ವಿಯಾದ್ರು ಅಂತ ಹೇಳ್ಬೋದು. ಆನೇಕಲ್ನ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಒಂದು ಮತದಾನ ಜಾಗೃತಿ ಮೂಡಿಸುವ ಮುಖಾಂತರ ಅಂದ್ರೆ ಜಾಥಾ ಹೊರಡುವ ಮುಖಾಂತರ ಸಾರ್ವಜನಿಕರಿಗೆ ಮತದಾನದ ಹಕ್ಕು ಎಷ್ಟು ಮುಖ್ಯ ಮತ್ತು ಮತದಾನ ಯಾಕೆ ಮಾಡಬೇಕು ಅನ್ನೋದನ್ನ ಒಂದ್ ರೀತಿ ಆ ಪ್ರಚಾರದ ರೀತಿಯಲ್ಲೇ ಆ ಮಾಡಿ ಒಂದು ಜಾಗೃತಿ ಮೂಡಿಸುವಂತ ಕೆಲಸ ಮಾಡಲಾಯ್ತು ವಿಶ್ವನಾಥ್. ಹೀಗಾಗಿ ಆ ನಾಳೆನೂ ಕೂಡ ಇದೇ ರೀತಿ ಒಂದು ಜಾಗೃತಿ ಮೂಡಿಸುವಂತ ಕೆಲಸ ಕೂಡ ಆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸದ್ಯದ ಸದ್ಯ ಆ ಒಂದು ಗೋಪಾಲರಾಜು ಕಾಲೇಜಿನ ವಿದ್ಯಾರ್ಥಿಗಳು ಅಂದ್ರೆ ಸ್ವಯಂ ಪ್ರೇರಿತರಾಗಿ ಆನೇಕಲ್ನ ಪ್ರಮುಖ ಬೀದಿಗಳಲ್ಲಿ ಮತದಾನ ಜಾಗೃತಿ ಮೂಡಿಸಿದ್ರು ಅಂತಾನೆ ಹೇಳ್ಬೋದು ವಿಶ್ವನಾಥ್.
ಧನ್ಯವಾದ ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಾರಂಭ ಮಾಡೋಣ. ಮೂರ್ ಸಾವಿರಕ್ಕೋ ಐದ್ ಸಾವಿರಕ್ಕೋ ಅಥವಾ ಇನ್ನೊಂದು ಕೊಡ್ತಾರೆ ಅಂತ ಓಟ್ನ ಖಂಡಿತ ಮಾರ್ಕೊಳ್ಳೋದು ಬೇಡ. ನಮ್ಮ ಮನೆಯಿಂದ ನಮ್ಮ ಅಪ್ಪ ಅಮ್ಮನಿಂದಲೇ ಶುರು ಮಾಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.